ಹಾಕಿದ್ದಾರೆ ಸಿ ಎಂ ಕುರ್ಚಿ ಮೇಲೆ ಅನ್ನೋದು.
ಡಿ ಸಿ ಎಮ್ಮು ಸಿ ಎಮ್ದು ನೀವು ಟಿ ವಿ ಆರಲ್ಲೇ ನೋಡಕತ್ತೀವಿ ನಾವು.
ಹ್ಞೂ
ಈ ಮಾಧ್ಯಮದವರ ಉಪಮುಖ್ಯಮಂತ್ರಿನೂ ಮಾಡಕತ್ತೀರಿ, ಮುಖ್ಯಮಂತ್ರಿನೂ ಮಾಡಕತ್ತೀರಿ.
ಹ್ಞೂ
ಅದಕ್ಕಾದ ಒಂದು ರೂಪುರೇಷೆಗಳದಾವೆ. ನಮ್ಮ ಹೈಕಮಾಂಡ್ ಇದೆ, ಸಿ ಎಲ್ ಪಿ ಇದೆ. ಎಲ್ಲೋ ಒಂದು ಕಡೆ ದಿವಸ ನಿಮ್ಮ ಟಿ ವ್ಯಾಗ ನೋಡ್ತೀವಪ್ಪ D C M C M. ಎಲ್ಲಿ ಮಾಧ್ಯಮದವರೇ D C M C M ಮಾಡಕತ್ತೀರಿ, ನಾವ್ಯಾರು ಇಲ್ಲ, ನಮ್ಮ ತಲೆಯಲ್ಲಿ ಯಾವುದಿಲ್ಲ.
ಅಂಥದ್ದು ಯಾವ್ದು ಚರ್ಚೆ ಇಲ್ಲ ಸರ್ ಈಗ.
ನಿಮ್ಮದೇ ನೋಡಕತ್ತೀನಿ ನಾನು, ನಮಗೆ ನಮ್ಮಲ್ಲಿ ಯಾವುದೂ ಚರ್ಚೆ ಇಲ್ಲ.
ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಅನುದಾನನ ಬೇರೆ ಕಡೆ ದುರ್ಬಳಕೆ ಮಾಡ್ಕೊಳ್ತಾರೆ, ಐದು ಗ್ಯಾರಂಟಿಗಳಿಗೆ ಉಪಯೋಗಿಸ್ತಾರೆ ಅನ್ನೋದು ಆರೋಪ.
ರಿಯಾಲಿಟಿ ನೋಡಬೇಕಲ್ಲ. ಈಗ ನೋಡಿ, ಮೊದಲಿಂದ ಪಿ ಡಬ್ಲ್ಯೂ ಡಿ ರೋಡು, ಅದನ್ನು S C S T road ಹತ್ತಿದ್ದು ಎಲ್ಲ ಕಡೆ ಹಾಕ್ಕೊಂಡಿದ್ರು. ಈಗ ನಮ್ಮಲ್ಲಿ ಗ್ಯಾರಂಟಿಗಳಿಗೆ ಎಸ್ ಸಿ ಎಸ್ ಟಿ ಕೊಟ್ಟ ದುಡ್ಡು ಅದನ್ನು ಹೇಳಿದ್ದಾರೆ, ವೆರಿಫೈ ಐತಿ. ಇದ್ದರೆ ನಮ್ಮ ಮುಖ್ಯಮಂತ್ರಿಗಳು ಆ ಥರ ಇಲ್ಲ, ಹಿಂದುಳಿದ ಜನಾಂಗಕ್ಕೆ ಸಹಾಯ ಮಾಡ್ತಕ್ಕಂಥ ಪ್ರವೃತ್ತಿ ಅವ್ರು ಅದಾರೆ.
ಹ್ಞೂ
ಅದಕ್ಕೆ ಹೆಚ್ಚಿಗೆ ಇನ್ನೂ ಅನುದಾನ ಕೊಡ್ತಕ್ಕಂಥ ಕೆಲಸ ಅವರೇ ತಂದ ಕಾನೂನು ಅದು.
ಹ್ಞೂ ಹ್ಞೂ ಹ್ಞೂ
ಎಸ್ ಸಿ ಎಸ್ ಟಿಗಳಿಗೆ ಅನುಕೂಲ ಆಗ್ಲಿಕ್ಕೆ ತಾನೇ ಅವ್ರು ಕಾನೂನು ತಂದದ್ದು. ಮೊದಲು ಯಾರು ತಂದಿದ್ರ?
ಹ್ಞೂ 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 ಹ್ಞೂ
ಅದರಲ್ಲಿ ಹುಳುಕು ನೋಡ್ತಾ ಇದ್ದಾರೆ ನೋಡಿ.
ಹ್ಞೂ
ಮುಖ್ಯಮಂತ್ರಿಗಳು ಹಿಂದುಳಿದ ಜಾತಿಯವ್ರ ಪರವಾಗಿ ಆಗಲಿ, ಇಡೀ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ವಿಷಯದಲ್ಲಿ ಅವರು ಬದ್ಧತೆಯನ್ನು ತೋರಿಸ್ತಾ ಇದ್ದಾರೆ.
ಹ್ಞೂ ಅದು ಯಾವುದು ಲ್ಯಾಪ್ಸ್ ಆಗಬಾರ್ದು ಅಮೌಂಟ್ನ ಬದಲ ಬಳಕೆ.
ಲ್ಯಾಪ್ಸ್ ಆಗಬಾರ್ದು ಮತ್ತೆ ನಿನ್ನೆನೂ ಹೇಳಿದ್ದಾರೆ, ಮೊನ್ನೆನೂ ಹೇಳಿದ್ದಾರಲ್ಲ.
ಹ್ಞೂ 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 ಸರ್, ಈಗ ವ್ಯಾಪಾರ ಸ್ನೇಹಿ ಬಾರ ಇವುಗಳಿಗೆ ಒಂದು ಇದನ್ನು ಮಾಡಬೇಕು, ತೊಂದರೆ ಅಂತ ಅವ್ರ ಕುಂದು ಕೊರತೆ ಆಲಿಸ್ಬೇಕು ಅನ್ನೋದು ಜುಲೈನಿಂದ ನೀವು ಆರಂಭ ಮಾಡಲಿಕ್ಕೆ ಚಿಂತನೆ ನಡೆಸ್ತಾ ಇದ್ದೀರಿ ನಿಮ್ಮ ಅಬಕಾರಿ ಇಲಾಖೆ.
ತುಂಬ ಡಿಪಾರ್ಟ್ಮೆಂಟಲ್ಲಿ ಹಲವಾರು ವಿಚಾರಗಳ ಚರ್ಚೆಗಳು ಆಗ್ತಾನೆ ಇದ್ದಾವೆ.
ಹ್ಞೂ
ಉದಾಹರಣೆಗೆ ತೆಗೆದುಕೊಳ್ಳಿ, ಗೋವಾ.
ಹ್ಞೂ
ಗೋವಾದಲ್ಲಿ ಲಿಕ್ಕರ್ ಚೀಪ್ ಇದೆ, ಯಾಕಂದರೆ ಟ್ಯಾಕ್ಸ್ ಕಡಿಮೆ ಇದೆ.
ಹ್ಞೂ
ಅಲ್ಲಿ ಸ್ಪಿರಿಟ್ ಎಲ್ಲಿಂದ ಹೋಗುತ್ತೆ? ಮಹಾರಾಷ್ಟ್ರದಿಂದ ಕರ್ನಾಟಕದಿಂದ ಹೋಗುತ್ತೆ.
ಹ್ಞೂ
ಇಲ್ಲಿ ಸ್ಪಿರಿಟು ಗೋವಾಕ್ಕೆ ಹೋಗಿ ಅಲ್ಲಿಂದ ಚೀಪ್ ಲಿಕ್ಕರ ನಮಗೆ ಬರ್ತಾಯಿದೆ, ಇಂಪೋರ್ಟ್ ಆಗ್ತಾಯಿದೆ. ಅದನ್ನು ತಡೆಗಟ್ಟಬೇಕಾಗಿದೆ.
ಹ್ಞೂ ಹ್ಞೂ
ಎರಡು ಸೈಡ್ ತಡೆಗಟ್ಟಿದರೆ ಸ್ವಲ್ಪ ನಮ್ಮ ರಾಜ್ಯದ ಲಿಕ್ಕರು ಚೆನ್ನಾಗಿದೆ ಬೇರೆ ರಾಜ್ಯದ ಲಿಕ್ಕರ್ಗಿಂತ.
ಹ್ಞೂ ಹ್ಞೂ ಹ್ಞೂ
ಅಂಥವಕ್ಕೆಲ್ಲ ಕಡಿವಾಣ ಹಾಕ್ತಕ್ಕಂಥ ಕೆಲಸ ಮಾಡ್ತೇವೆ
ಮದ್ಯದ ದರ ಏರಿಕೆ ಪ್ರಸ್ತಾಪ
ನಾವು. ಅದು ನಿಮ್ಮ ಟಿ ವ್ಯಾಗ ನೋಡ್ತೀವಪ್ಪ, ಮದ್ಯದ ಏರಿಸ್ತಾ ಇದ್ದಾರೆ ಅಂತ ಒಂದು ಎಂಟು ದಿವಸ ಹಾಕಿದ್ದೀರಿ. ಎಂಟು ದಿವಸ ಇಲ್ಲ, ಮತ್ತೆ ತಡೆ ಆಯಿತು, ಸ್ಟೇ ಆಯಿತು ಅಂತ ಆಯಿತು. ನಾವು ಮದ್ಯ ದರ ಏರಿಸಿದ್ರೆ ನಿಮಗೆ ತಿಳಿಸೋದು, ತಿಳಿಸ್ತೀನಿ.
ಎಲ್ಲ ಈಗ ಸ್ವಲ್ಪ ಆರ್ಥಿಕ ಸ ಸಮತೋಲನ ಸಾಧಿಸ್ಲಿಕ್ಕೆ ಮಾಡಬೇಕು ಇಲಾಖೆ ಪ್ರಸ್ತಾಪ ಹಿಂದ್ಗಡೆ ಇತ್ತು ನಿಮ್ಮ ಸರ್ಕಾರ ಬಂದಾಗ.
ಇಲ್ಲ, ನಮ್ಗೆ ತಿಳಿಸ್ತೀವಿ ನಿಮ್ಗೆ ಹಂಗೇನ್ರ ಇದ್ದರೆ.
ಅಲ್ಲ, ಆ ಚಿಂತನೆ ಏನಾದ್ರು ಇದೆಯಾ?
ಅದು ಊಹಾಪೋಹ ಹಿಂಗಾಗಿ ಬಿಟ್ಟೈತೇನೋ, ಹಂಗಾಗಿ ಬಿಟ್ಟೈತೇನೋ, ಏನೋ ಆಗಿ ಹೋಗಿಬಿಟ್ಟೈತೇನೋ ಎಲ್ಲ ನೀವೇ ಹೇಳ್ತೀರಿ. ಅದು ಏನಾಗೈತೋ ನನಗೆ ಗೊತ್ತಿಲ್ಲ. ಆಗಿದ್ರೆ ಹೇಳ್ತೀವಿ, ಇಲ್ಲಾಂದರೆ ಇಲ್ಲ, ಮಾಡಿದರೆ ಮಾಡ್ತೀವಿ.
ಸರ್, ಎಮ್ ಎಸ್ ಐಲ್ಗಳು ಇಂದ ಭಾಳ ತೊಂದರೆ ಆಗ್ತದೆ, ಸ್ವಲ್ಪ ಅವನ್ನ ಈ ಸರಿ ಪರವಾನಗಿ ಕೊಡೋದು ಬಂದ್ ಮಾಡೋಕು ಬೇರೆ ಬೇರೆ
ಎಮ್ ಎಸ್ ಐಲ್ಗಳಿಗೆ ಈ ಸದ್ಯ ಯಾವುದೂ ಪರವಾನಗಿ ಕೊಟ್ಟಿಲ್ಲ, ಕೊಡೋದಿಲ್ಲ.
ಏಕೆ ರೀಸನ್ ಸರ್, ಕಾರಣ
ಕೊಟ್ಟಿಲ್ಲ, ಕೊಡೋದಿಲ್ಲ. ನಮ್ಮ ಸರ್ಕಾರ ನಾವೇನೋ ಥಿಂಕ್ ಮಾಡ್ತಾಯಿದ್ವಿ, ಅದನ್ನು ಹೇಳ್ತೀವಿ ನಿಮ್ಗೆ.
ಅಲ್ಲ ಅದ್ರ ಅಲ್ಲ, ಅದರಿಂದ ಏನಾದರೂ ಬೇರೆ ಬೇರೆ ಆರ್ಥಿಕ ಹೊಡೆತ ಬರ್ತದೆ ಬಾರ್ಗಳಿಗೆ, ಸಿ ಎಲ್ ನೈನ್ಗಳಿಗೆ, ಇವರಿಗೆಲ್ಲ?
ಇಲ್ಲ, ಅದೆಲ್ಲ ಇಲ್ಲ ಬಿಡಿ. ನಾವು ಸರ್ಕಾರ ಆದಾಯ ಹಾಗೂ ಕ್ವಾಲಿಟಿ ಡ್ರಿಂಕ್ಸ್ ಕೊಡಬೇಕು ಜನತೆ, ಆ ದಿಶೆಯತ್ತ ಗಮನ ಇರ್ತೈತಿ.
ಹ್ಞೂ
ಯಾವುದೋ ಬಾರ್ನವ್ಗೆ ತೊಂದರೆ ಆಕತ್ತೇನೋ, ಯಾವುದೋ ಅಂಗಡಿಯವ್ಗೆ ತೊಂದರೆ ಆಕತ್ತೇನೋ, ಯಾವುದೋ ಒಬ್ಬ ವ್ಯಕ್ತಿಗೆ ಸರ್ಕಾರ ಇಲ್ಲ.
ಹ್ಞೂ ಸರಿ, ಮೂಡ ಹಗರಣ ಸಿ ಬಿ I ವಹಿಸ್ಬೇಕು ಅನ್ನೋದು ಬಿ ಜೆ ಪಿ ಅವ್ರದ್ದು.
ಹಾಂ, ಏನೈತೆ ಅವ್ರ ಕೆಲಸ ಇಲ್ಲ.
ಹಾಂ,
ಸುಳ್ಳು ಸುಳ್ಳು ಆಪಾದನೆ ಮಾಡೋದು, ಯಾವುದೋ ಗೌರವಕ್ಕೆ ಧಕ್ಕೆ ತರ್ತಕ್ಕಂಥದ್ದನ್ನು ಕ್ರಿಯೇಟ್ ಮಾಡೋದು, ಸುಳ್ಳನ್ನೇ ಬಂಡವಾಳ ಬಿ ಜೆ ಪಿಯವ್ರಿಗೆ. ಅವರು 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 ಸ ಅವರು ಹಲವಾರು ಇರ್ತವೆ, ಅದನ್ನು ಬಿಡ್ತಾರೆ. ಸುಳ್ಳನ್ನು ಸು ಸೃಷ್ಟಿ ಮಾಡಿ ಮುಖ್ಯಮಂತ್ರಿಗಳಿಗೆ ಅವ್ರ ಘನತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಬಿ ಜೆ ಪಿಯವರು ಮಾಡ್ತಾರೆ.
ಅದರಲ್ಲಿ ಯಾವುದೇ ಹುರುಳಿಲ್ಲ ಸತ್ಯ.
ಯಾವುದೂ ಇಲ್ಲ, ಏನೇ ಮಾಡಿದರೂ ಅವರಿದ್ದಾಗೆ ಮಾಡಿರ್ತಾರೆ.
ಹ್ಞೂ
ಕಾಂಗ್ರೆಸ್ನವ್ರು ಬಂದ ನಂತರ ಏನಿಲ್ಲ.
ಸರ್, ಈ ಸರಿ ಮತ್ತೆ ಅಕ್ಕಿಯನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಅಕ್ಕಿಯನ್ನು ಮತ್ತೆ ಕೇಂದ್ರ ಜೊತೆ ಕೇಳಕ್ಕೆ ಪ್ರಸ್ತಾಪ ಸಲ್ಲಿಸ್ತಕ್ಕ ಚಿಂತನೆ ಆಗ್ತದೆ.
ಸಹಜವಾಗೆಲ್ಲ ರಾಜ್ಯ ಸರ್ಕಾರ ನಡೆಸೋರು ಅಕ್ಕಿ ಕೊಡಿಯಪ್ಪ ಅಂತ ಕೇಳ್ತೀವಿ.
ಹ್ಞೂ
ಅವರು ಬಡವ್ರ ಮೇಲೆ ಪ್ರೀತಿ ಇದ್ದರೆ ಕೊಡ್ತಾರೆ, ಇಲ್ಲಾಂದ್ರೆ ಕೊಡೋದಿಲ್ಲ. ಅವ್ರಿಗೆ ಇಲ್ಲವೇ ಇಲ್ಲ.
ಹ್ಞೂ
ಅವರು ಹಿಂದುತ್ವ, ಮುಂದುತ್ವ, ಮೈನಾರಿಟಿ, ನಮ್ಮ ದೇಶದ ಪ್ರಧಾನಿಗೆ ಇವೆರಡು ಬಿಟ್ಟರೆ ಮತ್ಯಾವುದು ಗೊತ್ತಿಲ್ಲ. ಯಾವತ್ತೂ ಅಭಿವೃದ್ಧಿ ಪರವಾದ ಮಾತುಗಳನ್ನೇ ಆಡ್ತಕ್ಕಂಥ ಪ್ರಧಾನಿ ಇಲ್ಲ ಅವರು. ನಮಗೆ ನೋವು ತರ್ತಕ್ಕಂಥ ಸಂಗತಿ. ದೇಶ ಗಡಿ ರಕ್ಷಣೆ ಬಗ್ಗೆ ಈ ದೇಶಕ್ಕೆ, ಈ ದೇಶದ ಪ್ರಧಾನಿಗಳಿಗೆ ಆ ಕಡೆ ಗಮನ ಇಲ್ಲ. ಇಲ್ಲಿ ಓಣ್ಯಾಗಿನ ಜಗಳ, ಹಿಂದೂಗಳು ಮುಸಲ್ಮಾನರು, ಹಿಂದೂಗಳು ಮದುವೆ ಆಗಿಬಿಡ್ತಾರೆ, ಅವ್ರು ತಾಳಿ ಕಿತ್ಕೋತಾರೆ. ಏನು ಈ ದೇಶದ ಪ್ರಧಾನಿ ಮಾತು, ಬೇಜಾರಾಗಿದೆ.
Okay sir, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.